ರಾಧಿಕಾ ಆಫೀಸ್ನಿಂದ ಹಿಂದಿರುಗುತ್ತಿದ್ದಳು. ಬಸ್ಸಿನ ವೇಗದೊಂದಿಗೆ ಅವಳ ಆಲೋಚನೆಗಳು ಅನಿಯಂತ್ರಿತ ವೇಗದಲ್ಲಿ ಓಡ್ತಾ ಇದ್ದವು. ಅಂದು ಅವಳಿಗೆ ಪ್ರಮೋಷನ್ ಲೆಟರ್ ಸಿಕ್ಕಿತ್ತು. ನಾಲ್ವರನ್ನ ಸೂಪರ್ ಸೀಡ್ ಮಾಡಿ ಅವಳಿಗೆ ಬ್ರಾಂಚ್ ಮ್ಯಾನೇಜರ್ ಎಂದು ಪ್ರಮೋಷನ್ ಸಿಕ್ಕಿತ್ತು. ಅವಳಿಗೆ ಯಶಸ್ಸು ಸಿಗುವ ಭರವಸೆ ಇತ್ತು. ಆದರೆ ಕೊಂಚ ಅನುಮಾನವಿತ್ತು. ಯಾಕೆಂದರೆ ಅವಳಿಗಿಂತ ಸೀನಿಯರ್ ಆಗಿದ್ದ ನಾಲ್ವರು ಆ ಪದವಿಯ ಆಕಾಂಕ್ಷಿಗಳಾಗಿದ್ದರು. ಅವರೆಲ್ಲರನ್ನ ಸೂಪರ್ ಸೀಡ್ ಮಾಡಿ ಈ ಪೋಸ್ಟ್ ಪಡೆಯುವುದು ದೊಡ್ಡ ಸ್ಥಾನ ಪಡೆದಂತಾಗಿತ್ತು. ಅವಳ ಸಹೋದ್ಯೋಗಿಗಳು ಅಭಿನಂದನೆ ಸಲ್ಲಿಸಿ ಸ್ವೀಟ್ ಕೇಳಿದ್ರು. ಅವಳು ಅಟೆಂಡರನ್ನ ಕರೆದು ಸ್ವೀಟ್ ತರಿಸಿ ಎಲ್ಲರ ಬಾಯಿ ಸಿಹಿ ಮಾಡಿಸಿದ್ದಳು. ಈ ಸಿಹಿ ಸುದ್ದಿಯನ್ನ ಎಲ್ಲರಿಗಿಂತ ಮುಂಚೆ ರಾಘವನಿಗೆ ಹೇಳಲು ಇಚ್ಛಿಸಿದ್ದಳು. ಫೋನ್ ಮಾಡಿ ತಿಳಿಸಿದ್ರೆ ಅವರ ಪ್ರತಿಕ್ರಿಯೆ ನೋಡಿದಂತಾಗುವುದಿಲ್ಲ. ಅವಳು ಬಹಳ ಶ್ರಮವಹಿಸಿ ದುಡಿತಾ ಇದ್ದಳು. ಮನೆಯಲ್ಲಿ ಆಫೀಸ್ನಲ್ಲಿ ಯಾವಾಗಲೂ ಹೊಂದಾಣಿಕೆ ಮಾಡ್ಕೊಳ್ತಾ ಇದ್ದಳು. ಒಬ್ಬನೇ ಮಗನ ಹೆಂಡತಿಯಾದ್ದರಿಂದ ಅತ್ತೆ ಮಾವನಿಗೆ ಅಚ್ಚುಮೆಚ್ಚಾಗಿದ್ದರು. ಕರ್ತವ್ಯಗಳ ಅನೇಕ ಅನೇಕ ಎಳೆಗಳು ಅವಳನ್ನ ಸುತ್ತಿಕೊಳ್ಳಲು ಕಾತರದಿಂದಿದ್ದವು. ಮದುವೆಗೆ ಮುಂಚೆ ಅತ್ತೆ ಅವಳನ್ನ ಕೇಳಿದ್ರು, ಒಂದು ವೇಳೆ ನಿನಗೆ ಉದ್ಯೋಗ ಅಥವಾ ಫ್ಯಾಮಿಲಿ ಎರಡರಲ್ಲಿ ಒಂದನ್ನು ಆರಿಸಿಕೊಳ್ಳಲು ಬಿಟ್ಟರೆ ಯಾವುದಕ್ಕೆ ಮಹತ್ವ ಕೊಡ್ತೀಯಾ? ಫ್ಯಾಮಿಲಿಗೆ. ಅಮ್ಮ ಹೇಳ್ಕೊಟ್ಟಿದ್ದ ಉತ್ತರ ತಟ್ಟನೆ ಅವಳ ಬಾಯಿಂದ ಬಂದಿತ್ತು. ಅವಳೇನಾದರೂ ಪೆದ್ದಾಗಿ ಮಾತಾಡಿ ಅಷ್ಟು ಒಳ್ಳೆಯ ಸಂಬಂಧ ಕೈ ಜಾರಿ ಹೋಗಬಾರ್ದೆಂದು ಅಮ್ಮ ಎಚ್ಚರಿಸಿದ್ರು. ರಾಧಾಳ ಅಪ್ಪ ಅಮ್ಮನಿಗೂ ರಾಘವ್ ಬಹಳ ಇಷ್ಟವಾಗಿದ್ರು. ಅವರ ಸ್ವಭಾವ, ನಡೆನುಡಿ, ಶಿಕ್ಷಣ, ಉನ್ನತ ಹುದ್ದೆ, ಒಳ್ಳೆಯ ವ್ಯಕ್ತಿತ್ವ ಎಲ್ಲರಿಗೂ ಹಿಡಿಸಿತ್ತು. ರಾಘವ್ ಒಂದು ಮಲ್ಟಿ ನ್ಯಾಷನಲ್ ಕಂಪನಿಯಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿದ್ರು. ಅವಳು ಬ್ಯಾಂಕ್ನಲ್ಲಿ ಪ್ರೊಫೆಷನಲ್ ಆಫೀಸರ್ ಆಗಿದ್ದಳು. ಅವಳು ಎಂಥದ್ದೇ ಪರಿಸ್ಥಿತಿಯಲ್ಲೂ ಕೆಲಸ ಬಿಡಲು ಸಿದ್ಧಳಿರಲಿಲ್ಲ. ಆದರೆ ಅತ್ತೆಯಂತೂ ಅತ್ತೆಯೇ. ಒಬ್ಬ ಹುಡುಗಿಗೆ ಅವಳ ಮಹತ್ವಾಕಾಂಕ್ಷೆಗಿಂತ ಹೆಚ್ಚಾಗಿ ಅವಳ ಮನೆ, ಕುಟುಂಬ ಮುಖ್ಯ. ನಾವೆಷ್ಟೇ ಆಧುನಿಕರಾಗಿದ್ದರೂ ಮಾನಸಿಕತೆ ಬದಲಾಗುವುದಿಲ್ಲ. ಮಹಿಳೆ ಪುರುಷನಿಗಿಂತ ಹೆಚ್ಚು ಸಂಪಾದಿಸ್ತಾ ಇದ್ರೂ ಅವಳ ಕೈ ಮತ್ತು ತಲೆ ಸದಾ ಕೆಳಗೆ ಇರಬೇಕು. ಈ ವಿಶೇಷತೆ ಮತ್ತು ನಮ್ರತೆಯ ಬಲದಿಂದಲೇ ಒಬ್ಬ ಸ್ತ್ರೀ ಎಲ್ಲರ ಹೃದಯಗಳನ್ನು ಆಳುವಲ್ಲಿ ಸಮರ್ಥಳಾಗುತ್ತಾಳೆ. ಇದೇ ಮಾನಸಿಕತೆಯ ಆಧಾರದಲ್ಲಿ ಚೆನ್ನಾಗಿ ಆಲೋಚಿಸಿ ಉತ್ತರಿಸಲು ರಾಧಿಕಾಳ ಅಮ್ಮ ತಿಳಿಸಿ ಹೇಳಿದ್ರು. ರಾಧಿಕಾನೂ ಹಾಗೆ ಉತ್ತರಿಸಿದ್ದಳು. ಅತ್ತೆಗೆ ರಾಧಿಕಾಳ ಉತ್ತರದಿಂದ ಬಹಳ ಸಂತೋಷವಾಗಿತ್ತು. ಅವರು ಅವಳನ್ನ ಸೊಸೆ ಮಾಡಿಕೊಳ್ಳಲು ತೀರ್ಮಾನಿಸಿದ್ರು. ಮದುವೆಯ ನಂತರ ನಿಧಾನವಾಗಿ ಅವಳಿಗೂ ತನ್ನ ಕೆರಿಯರ್ಗಿಂತ ಮನೆ ಹಾಗೂ ಕುಟುಂಬವೇ ಮುಖ್ಯವಾಯಿತು. ಯಾಕೆಂದ್ರೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇದ್ರೆ ಆಫೀಸ್ನಲ್ಲಿ ಹೆಚ್ಚು ಉತ್ಸಾಹದಿಂದ ಕೆಲಸ ಮಾಡಬಹುದೆಂದು ಅವಳು ತಿಳಿದಿದ್ದಳು. ಅವರ ಅತ್ತೆ ಮನೆ ಒಟ್ಟು ಕುಟುಂಬವಾಗಿದ್ದು 4 ಬೆಡ್ರೂಮ್ಗಳ ದೊಡ್ಡ ಮನೆಯಾಗಿತ್ತು. ಅವಳ ಮದುವೆಯಾದ 2 ತಿಂಗಳಿಗೆ ಮಾವ ರಿಟೈರ್ಡ್ ಆದರು. ನಾದಿನಿ ರಮಾಳ ಮದುವೆಯಾಗಿತ್ತು. ಅದೇ ಊರಿನಲ್ಲಿ ಇದ್ದುದರಿಂದ ಅವಳು ಬಂದು ಹೋಗೋದು ನಡೆದಿತ್ತು. ಮದುವೆ ನಂತರ ಎಲ್ಲ ಜವಾಬ್ದಾರಿಗಳನ್ನು ಅತ್ತೆ ಸೊಸೆಗೆ ವಹಿಸಿದ್ರು. ಇದರಿಂದ ಒಂದು ಕಡೆ ಖುಷಿಯಾದರೂ ಒಮ್ಮೊಮ್ಮೆ ಬೇಸರ ಆಗ್ತಿತ್ತು. ಯಾಕೆಂದರೆ ಬೆಳಗಿನಿಂದ ಹಿಡಿದು ತಡರಾತ್ರಿಯವರೆಗೂ ಅವಳು ಅಡುಗೆ ಮನೆಯಲ್ಲಿ ಇರಬೇಕಾಗ್ತಿತ್ತು. ಹಾಗೆ ನೋಡಿದರೆ ಅಡುಗೆ ಮಾಡಲು ಒಬ್ಬಾಕೆ ಇದ್ದಳು. ಆದರೆ ಅವಳಿಗೆ ಗೈಡ್ ಮಾಡಲು, ಸೂಪರ್ವೈಸ್ ಮಾಡಲು, ಮನೆಯವರೆಲ್ಲರ ಇಚ್ಛೆಗೆ ತಕ್ಕಂತೆ ಅಡುಗೆ ಮಾಡಿಸಿ ಸರ್ವ್ ಮಾಡುವುದು ರಾಧಿಕಾಳ ಕೆಲಸವಾಗಿತ್ತು.
ಬೆಳಗ್ಗೆ ಎಲ್ಲರಿಗೂ ಕಾಫಿ ಮಾಡಿಕೊಟ್ಟು ರಾತ್ರಿ ಎಲ್ಲರಿಗೂ ಬಿಸಿ ಹಾಲು ಕುಡಿಯಲು ಕೊಡುವುದು ಅವಳದೇ ಕೆಲಸವಾಗಿತ್ತು. ಅದು ಅವರವರ ಸಮಯಕ್ಕೆ ತಕ್ಕಂತೆ. ಮದುವೆಗೆ ಮೊದಲು ಅವಳು ತಾನಾಗಿ ಒಂದು ಲೋಟ ನೀರು ತೆಗೆದುಕೊಂಡು ಕುಡಿದಿರಲಿಲ್ಲ. ಬರೀ ಓದುವುದೇ ಅವಳ ಉದ್ದೇಶವಾಗಿತ್ತು. ಈಗ ಎರಡೆರಡು ಜವಾಬ್ದಾರಿಗಳನ್ನು ನಿಭಾಯಿಸುವುದು, ಜೊತೆಗೆ ಎಲ್ಲರನ್ನೂ ಖುಷಿಯಾಗಿಡುವುದು ಯಾವುದೇ ಸವಾಲಿಗೆ ಕಡಿಮೆ ಇರಲಿಲ್ಲ. ಆದರೆ ಎಲ್ಲಿ ಇಚ್ಛೆ ಇದೆಯೋ ಅಲ್ಲಿ ದಾರಿ ಸಿಕ್ಕೇ ಸಿಗುತ್ತದೆ. ರಾಧಿಕಾ ಗರ್ಭಿಣಿಯಾದಾಗ ಮನೆಯಲ್ಲಿ ಖುಷಿಯ ವಾತಾವರಣ ಮೂಡ್ತು. ಅತ್ತೆ ಅವಳ ಕೆಲವು ಜವಾಬ್ದಾರಿಗಳನ್ನು ವಹಿಸ್ಕೊಂಡ್ರು. ಈಗ ಊಟ ತಿಂಡಿಗಳನ್ನು ಮಾಡಿಸುವ ಹೊಣೆ ಅವರದ್ದು. ಅಂದು ಭಾನುವಾರ ಸಂಜೆ ಎಲ್ಲರೂ ಕೂತು ಕಾಫಿ ಕುಡಿತಾ ಇದ್ರು. ಇದ್ದಕ್ಕಿದ್ದಂತೆ ಮಾವ ಎದೆ ನೋವೆಂದು ಹೇಳಿದ್ರು. ರಾಘವ್ ಅವರನ್ನ ಕೂಡಲೇ ಆಸ್ಪತ್ರೆಗೆ ಕರೆದುಕೊಂಡು ಹೋದ. ಆದರೆ ಅವರು ಉಳಿಲಿಲ್ಲ. ಇದ್ದಕ್ಕಿದ್ದಂತೆ ನಡೆದ ಈ ದುರ್ಘಟನೆಯನ್ನ ಅತ್ತೆ ಸಹಿಸಿಕೊಳ್ಳಿಲ್ಲ. ಪದೇ ಪದೇ ಮೂರ್ಛಿತರಾದರು. ವೈದ್ಯರು ಅವರಿಗೆ ನಿದ್ದೆ ಮಾತ್ರೆಗಳನ್ನು ಕೊಟ್ಟರು. ನಂತರದ ಶಾಸ್ತ್ರಗಳಲ್ಲಿ ಅತ್ತೆ ಎದುರಿಗೆ ಇದ್ದು ಇಲ್ಲದಂತಿದ್ರು. ಎಷ್ಟಾದರೂ 34 ವರ್ಷಗಳ ಸಾಂಗತ್ಯ, ಯಾರೊಂದಿಗೂ ಹೆಚ್ಚು ಮಾತಾಡ್ತಿರ್ಲಿಲ್ಲ. ಮನೆಯಲ್ಲಿ ಎಲ್ಲ ಅಸ್ತವ್ಯಸ್ತವಾಗಿತ್ತು. ಒಮ್ಮೊಮ್ಮೆ ಉದ್ಯೋಗಕ್ಕೆ ರಾಜೀನಾಮೆ ಕೊಡಬೇಕೆಂದು ರಾಧಿಕಾ ಯೋಚಿಸ್ತಾ ಇದ್ದಳು. ಆದರೆ ಸ್ವಲ್ಪ ಹೊತ್ತಿನಲ್ಲೇ ಇಂತಹ ತೊಂದರೆಗಳು ಎಲ್ಲರ ಬದುಕಿನಲ್ಲೂ ಬರುತ್ತವೆ, ಅದರಿಂದ ಪಲಾಯನ ಮಾಡುವುದು ಸರಿಯಲ್ಲ, ನೌಕರಿ ಬಿಡಬಾರ್ದು ಎಂದು ತೀರ್ಮಾನಿಸಿದ್ದಳು. ದಿನ ಕಳೆದಂತೆ ರಾಧಿಕಾಳಿಗೆ ಮಗಳು ಹುಟ್ಟಿದಳು. ಅವಳಿಗೆ ಕವಿತಾ ಎಂದು ಹೆಸರಿಡಲಾಯಿತು. ರಾಧಿಕಾ 6 ತಿಂಗಳು ಹೆರಿಗೆ ರಜಾ ಪಡೆದಳು. ನಂತರ ಆಫೀಸ್ಗೆ ಹೊರಟಾಗ ಅತ್ತೆ ಗೊಣಗತೊಡಗಿದ್ರು. ಅದೇನ್ ಮಗುನು ಸದಾ ಅಳ್ತಿರ್ತಾಳೆ, ಇದೇನ್ ಬದುಕು ನಮ್ದು, ನಮ್ಮ ಮಕ್ಕಳನ್ನ ನೋಡ್ಕೊಂಡಾಯ್ತು, ಈಗ ಮೊಮ್ಮಗಳನ್ನ ನೋಡ್ಕೋಬೇಕಾಗಿದೆ. ಇದೆಲ್ಲನ್ನೂ ಕೇಳಿ ರಾಧಿಕಾಗೂ ಬೇಸರವಾದರೂ ಅತ್ತೆ ಇನ್ನೂ ತಮ್ಮ ದುಃಖದಿಂದ ಹೊರ ಬಂದಿಲ್ಲವೆಂದು ಸಮಾಧಾನ ಪಟ್ಕೊಳ್ತಾ ಇದ್ದಳು. ಆಫೀಸ್ ತಲುಪಲು ಕೊಂಚ ತಡವಾದರೂ ಸಹೋದ್ಯೋಗಿಗಳು ಈ ಹೆಂಗಸರು ಕೆಲಸ ಮಾಡೋಕೆ ಆಫೀಸ್ಗೆ ಬರಲ್ಲ, ಮೋಜು ಉಡಾಯಿಸಲು ಬರ್ತಾರೆ ಎಂದು ವ್ಯಂಗ್ಯವಾಡ್ತಿದ್ರು. ನಿಧಾನವಾಗಿ ಸಮಯ ಕಳೆಯಿತು. ಕವಿತಾ ಸ್ಕೂಲ್ಗೆ ಹೋಗಲಾರಂಭಿಸಿದಳು. ಅತ್ತೆಯು ತಮ್ಮನ್ನ ಸಂಭಾಳಿಸ್ಕೊಂಡ್ರು. ಕವಿತಾ ಶಾಲೆಯಿಂದ ಬಂದ ನಂತರ ಅವಳಿಗೆ ಹಾಲು ತಿಂಡಿ ಕೊಟ್ಟು ಅವಳೊಂದಿಗೆ ಹೊರಗೆ ಹೋಗಲಾರಂಭಿಸಿದ್ರು. ಮನೆಯ ವಾತಾವರಣ ಮಾಮೂಲಿಯಾಗಿ ಕವಿತಾಗೆ ಕೊಂಚ ತಿಳುವಳಿಕೆ ಬಂದಾಗ ಅವಳ ಕಂಪನಿಗೆ ಇನ್ನೊಂದು ಮಗುವನ್ನ ಪಡಿಬೇಕೆಂದು ರಾಘವ್ಗೆ ಅನ್ನಿಸ್ತು. ರಾಧಿಕಾಗೂ ಮನಸ್ಸಾದರೂ ಮೊದಲಿದ್ದ ತೊಂದರೆ ಹಾಗೂ ಅಸ್ತವ್ಯಸ್ತ ಬದುಕನ್ನ ನೆನೆಸ್ಕೊಂಡು ಅಷ್ಟು ದೊಡ್ಡ ತೀರ್ಮಾನ ಕೈಗೊಳ್ಳಲು ಹಿಂಜರಿತಿದ್ದಳು. ಆದರೂ ಮುಂದೆ ದಿನಗಳು ಉರುಳುತ್ತಿದ್ದಂತೆ ತೊಂದರೆಗಳು ಇನ್ನಷ್ಟು ಹೆಚ್ಚುತ್ತವೆ. ಹೀಗೆಂದು ಈಗಲೇ ಮಗು ಪಡೆಯುವುದು ಉಚಿತವೆಂದುಕೊಂಡಳು. ಅವಳು ಗರ್ಭ ಧರಿಸಿದ ಸುದ್ದಿ ತಿಳಿದು ಅತ್ತೆ ಉಬ್ಬಿಯೋದ್ರು. ರಾಧಿಕಾ ಈ ಬಾರಿ ಗಂಡು ಮಗುವನ್ನ ಪಡಿಬೇಕು ಎಂದರು. ಅಮ್ಮ, ಅದು ನನ್ನ ಕೈಯಲ್ಲಿಲ್ಲ ಎಂದು ಹೇಳಬೇಕೆಂದುಕೊಂಡ್ರು ಸಾಧ್ಯವಾಗಲಿಲ್ಲ. ಎಷ್ಟೇ ಸುಶಿಕ್ಷಿತರಾದರೂ ಆಧುನಿಕರೆಂದು ಹೇಳಿಕೊಂಡ್ರು ಹುಡುಗ ಹುಡುಗಿಯರಲ್ಲಿ ಇನ್ನೂ ವ್ಯತ್ಯಾಸ ಇದ್ದೇ ಇದೆ ಅಂದ್ಕೊಂಡಳು. ಈ ಬಾರಿ ಅವಳಿಗೆ ಮಗನೇ ಹುಡ್ತ. ಆದರೆ ಹಿಂದಿನಂತೆ ಈ ಬಾರಿಯೂ ಅಡಚಣೆಗಳಾದವು. ಆದರೆ ರಾಧಿಕಾ ತನ್ನ ಗುರಿಯಲ್ಲಿ ಅಚಲಳಾಗಿದ್ದಳು. ತನ್ನ ಕೆಲಸ ಹಾಗೂ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ನಿರ್ವಹಿಸುವೆನೆಂದು ತೀರ್ಮಾನಿಸಿದ್ದಳು. ಅವಳ ಏಕಾಗ್ರತೆ ಹಾಗೂ ಯಶಸ್ಸಿಗೆ ಇದೇ ಮೂಲ ಮಂತ್ರವಾಗಿತ್ತು. ಸರ್ಕಲ್ನಲ್ಲಿ ಕೆಂಪು ದೀಪ ನೋಡಿದ ಕೂಡಲೇ ಅವಳ ವಿಚಾರಗಳಿಗೆ ಬ್ರೇಕ್ ಬಿತ್ತು. ಅಲ್ಲಿಂದ ಮನೆ ತಲುಪಲು 10 ನಿಮಿಷ. 4 ಜನರನ್ನ ಸೂಪರ್ ಸೀಡ್ ಮಾಡಿ ಬ್ರಾಂಚ್ ಮ್ಯಾನೇಜರ್ ಆಗಿದ್ದು ಅವಳ ಬದುಕಿನ ಮಹತ್ವದ ತಿರುವಾಗಿತ್ತು. ಯಾರು ಏನೇ ಪ್ರತಿಕ್ರಿಯೆ ಹೇಳಲಿ, ಅವಳು ಆ ಖುಷಿಯನ್ನ ಎಲ್ಲರೊಂದಿಗೂ ಶೇರ್ ಮಾಡಿಕೊಳ್ಳಲು ಇಚ್ಛಿಸ್ತಾ ಇದ್ದಳು. ರಾಧಿಕಾ ಮನೆ ತಲುಪಿದ ಕೂಡಲೇ ರಾಘವ್ ಹೇಳ್ದ, ಬಂದ್ಯಾ ರಾಧಿಕಾ, ನಾಳೆ ಆಫೀಸ್ ಕೆಲಸಕ್ಕೆ ಮುಂಬೈಗೆ ಹೋಗಬೇಕು. ಬೆಳಗ್ಗೆ 6ಕ್ಕೆ ಫ್ಲೈಟ್ ಇದೆ. ಸ್ವಲ್ಪ ನನ್ನ ಸೂಟ್ಕೇಸ್ ಪ್ಯಾಕ್ ಮಾಡಿಕೊಡು. ನಾಳೆ ಅಮ್ಮನನ್ನು ಡಾಕ್ಟರ್ ಪ್ರಸಾದ್ ಬಳಿ ಕರ್ಕೊಂಡೋಗು, ಅಪಾಯಿಂಟ್ಮೆಂಟ್ ಇದೆ. ನನ್ನನ್ನು ಡಿಸ್ಟರ್ಬ್ ಮಾಡಬೇಡ, ಅಲ್ಲಿ ಪ್ರೆಸೆಂಟೇಷನ್ಗೆ ಸಿದ್ಧತೆ ಮಾಡ್ಕೋಬೇಕು. ರಾಘವನಿಗೆ ಇದು ದಿನನಿತ್ಯದ ಕೆಲಸ. ಮನೆಯಲ್ಲೂ ಆಫೀಸ್ನ ಕೆಲಸ ಹಚ್ಕೊಂಡು ವ್ಯಸ್ತನಾಗಿರ್ತಿದ್ದ. ಪ್ರೆಸೆಂಟೇಷನ್, ಕಾನ್ಫರೆನ್ಸ್, ಇಲ್ಲಾಂದರೆ ಟೂರು, ಫೋನ್ನಲ್ಲಿ ಮಾತುಕತೆ. ಈಗಂತೂ ಕಂಪನಿಯ CEO ಬೇರೆ. ಇಂದು ರಾಧಿಕಾ ತನಗಾಗಿ ಅವನ ಸಮಯದ ಒಂದು ತುಂಡು ಕೇಳ್ತಿದ್ದಾಳೆ. ಆದರೆ ಅದೂ ಸಿಗಲಿಲ್ಲ. ಮದುವೆಗೆ ಮೊದಲು ರಾಧಿಕಾ ತಾನಾಗಿ ಒಂದು ಲೋಟ ನೀರು ತೆಗೆದುಕೊಂಡು ಕುಡಿದಿರಲಿಲ್ಲ. ಬರೀ ಓದುವುದೇ ಅವಳ ಉದ್ದೇಶ. ರಾಧಿಕಾ, ನಂಗೆ ಸ್ವಲ್ಪ ಶುಂಠಿ ಕಾಫಿ ಕೊಡು, ತಲೆ ನೋಯ್ತಿದೆ, ಅತ್ತೆ ಹೇಳಿದ್ರು. ರಾಧಿಕಾ ಅತ್ತೆಗೆ ಕಾಫಿ ಕೊಟ್ಟು ಹಿಂತಿರುಗ್ತಿದ್ದಳು. ಅಷ್ಟರಲ್ಲಿ ಪ್ರಜ್ವಲ್ ಹೇಳ್ದ, ಅಮ್ಮ ಇವತ್ತು ನನ್ನ ಫ್ರೆಂಡ್ ಶೇಖರ್ನ ಬರ್ತ್ಡೇ, ಅವನು ಪಾರ್ಟಿ ಕೊಡಿಸ್ತಿದ್ದಾನೆ, ಬರೋದು ಲೇಟ್ ಆಗುತ್ತೆ. ರಾಧಿಕಾಳ ಪ್ರಮೋಷನ್ ಲೆಟರ್ ಪರ್ಸ್ನಲ್ಲಿಯೇ ಉಳಿದ್ಬಿಡ್ತು. ಎಲ್ಲರೂ ತಮ್ಮದೇ ಕೆಲಸಗಳಲ್ಲಿ ವ್ಯಸ್ತರಾಗಿರೋದು ಹಾಗೂ ಅತ್ತೆಯ ಹಳೆಯ ಮಾತುಗಳನ್ನು ನೆನೆಸ್ಕೊಂಡು ಅವಳು ಉತ್ಸಾಹಕ್ಕೆ ತಣ್ಣೀರು ಎರಚಿದಂತಾಯಿತು. ತನ್ನ ಯಶಸ್ಸಿನ ಗುರುತಾದ ಪ್ರಮೋಷನ್ ಲೆಟರನ್ನು ಯಾರಿಗೂ ತೋರಿಸಲು ಮನಸ್ಸಾಗಲಿಲ್ಲ. ಅವಳು ಕುಗ್ಗಿದ ಮನಸ್ಸಿನಿಂದ ಅಡುಗೆ ಮನೆಗೆ ಹೋದಳು. ಅಡುಗೆ ತಯಾರಿಯೊಂದಿಗೆ ಗಂಡನ ಸೂಟ್ಕೇಸನ್ನು ಸಿದ್ಧಪಡಿಸಬೇಕಿತ್ತು. ಅಮ್ಮ, ಹಪ್ಪಳ ಕರಿತೀನಿ, ತಿಂತೀರಾ? ಕವಿತಾ ಕೇಳಿದಳು. ರಾಧಿಕಾ ಏನೂ ಹೇಳದೇ ಇದ್ದಾಗ ಕವಿತಾ ಅವಳನ್ನು ಅಲ್ಲಾಡಿಸಿ ಮತ್ತೆ ಪ್ರಶ್ನೆ ಹಾಕಿದಳು. ಆಗಲೂ ಉತ್ತರಿಸ್ತಿದ್ದಾಗ ಅವಳನ್ನು ತನ್ನತ್ತ ತಿರುಗಿಸಿಕೊಂಡು, ಏನಾಯ್ತಮ್ಮ, ಹುಷಾರಿಲ್ವಾ ಎಂದು ಕೇಳಿದಳು. ಹುಷಾರಾಗಿದ್ದೀನಿ, ನಿನಗೆ ಹಪ್ಪಳ ಕರ್ಕೋ, ನನಗೆ ಊಟ ಮಾಡೋಕ್ಕೆ ಮನಸ್ಸಿಲ್ಲ. ಅಮ್ಮ, ಏನೋ ವಿಷಯ ಇದೆ, ಇಲ್ಲದಿದ್ದರೆ ನೀವು ಊಟ ಬೇಡ ಅಂತಿರಲಿಲ್ಲ. ಯಾವ ವಿಷಯವೂ ಇಲ್ಲ. ಖಂಡಿತ ಇದೆ, ನನಗೆ ಹೇಳೋಕೆ ನಿಮಗಿಷ್ಟವಿಲ್ಲ. We are friends, ನೀವು ಹೇಳ್ತಿದ್ರಿ. ಕವಿತಾ ಅಷ್ಟು ಆಗ್ರಹಿಸಿದ್ದಾಗ ರಾಧಿಕಾ ಮಣಿಯಲೇಬೇಕಾಯ್ತು. ಅವಳು ತನ್ನ ಪ್ರಮೋಷನ್ ಬಗ್ಗೆ ತಿಳಿಸಿದ್ದಳು. Wow, congratulations, you are great, I am proud of you. ನಾನು ಈಗಲೇ ಅಪ್ಪನಿಗೆ ಹೇಳ್ತೀನಿ. ಅವರನ್ನು ಡಿಸ್ಟರ್ಬ್ ಮಾಡಬೇಡ ಕವಿತಾ, ಅವರಿಗೆ ಅರ್ಜೆಂಟ್ ಕೆಲಸ ಇದೆ, ನಾಳೆ ಮುಂಬೈಗೆ ಹೋಗ್ತಿದ್ದಾರೆ. ಪ್ರಜ್ವಲ್ ಅವನು ಫ್ರೆಂಡ್ ಬರ್ತಡೆಗೆ ಹೋಗಿದ್ದಾನೆ. ಸರಿ, ಅಜ್ಜಿಗೆ ಹೇಳಿ ಬರ್ತೀನಿ. ಬೇಡ, ಅವರಿಗೆ ತುಂಬ ತಲೆ ನೋಯ್ತಿದೆ, ಅವರಿಗೆ ಮಾತ್ರೆ ಕಾಫಿ ಕೊಟ್ಟು ಬಂದೆ, ಅವರು ಮಲಗಿರಬೇಕು. ಆಯಿತು, ಊಟದ ಸಮಯದಲ್ಲಿ ಈ ಸಂತೋಷದ ಸುದ್ದಿನ ಎಲ್ಲರಿಗೂ ಹೇಳ್ತೀನಿ. ಒಂದು ನಿಮಿಷ ಬರ್ತೀನಿ. ರಾಧಿಕಾ ಏನಾದರೂ ಹೇಳುವ ಮೊದಲೇ ಅವಳು ಹೊರಟೋಗಿದ್ದಳು. ಸಾರು ಪಲ್ಯ ಮಾಡಿದ ನಂತರ ರಾಧಿಕಾ ಗಂಡನ ಸೂಟ್ಕೇಸ್ ಪ್ಯಾಕ್ ಮಾಡಲು ಹೋದಳು. 1 ಗಂಟೆಯ ನಂತರ ಬಂದು ಡೈನಿಂಗ್ ಟೇಬಲ್ ಮೇಲೆ ಅಡುಗೆ ಇಡತೊಡಗಿದ್ದಳು. ಅಷ್ಟರಲ್ಲಿ ಕವಿತಾ ಒಂದು ದೊಡ್ಡ ಪ್ಯಾಕೆಟ್ ಕೈಯಲ್ಲಿ ಹಿಡಿದು ಬಂದದ್ದನ್ನು ನೋಡಿದಳು. ಇದೇನು ಕವಿತಾ, ಸರ್ಪ್ರೈಸ್? ಏನು ಸರ್ಪ್ರೈಸ್? ಒಂದು ನಿಮಿಷ ತಾಳಿಯಮ್ಮ. ಅಷ್ಟರಲ್ಲಿ ಓಡೋಡುತ್ತಾ ಬಂದ ಪ್ರಜ್ವಲ್, ಅಮ್ಮ, ಅಕ್ಕ ನನಗೆ ಫೋನ್ ಮಾಡಿ ಬೇಗ ಮನೆಗೆ ಬರೋಕೆ ಹೇಳಿದಳು, ಕಾರಣ ತಿಳಿಸ್ಲಿಲ್ಲ, ಏನಾಯ್ತಮ್ಮ ಎಂದು ಕೇಳ್ದ. ಅವನ ಮುಖದಲ್ಲಿ ಚಿಂತೆ ಇತ್ತು. ಅಮ್ಮ, ನೀವು ಒಳಗೋಗಿ, ನಾನು ಕರೆದಾಗ ಬರಬೇಕು ಎಂದು ಅವಳ ಕೈಯಿಂದ ಅನ್ನದ ಬಟ್ಲನ್ನ ತೆಗೆದುಕೊಂಡು ಕವಿತಾ ಹೇಳಿದಳು. ಅಮ್ಮ ಪ್ಲೀಸ್, 2 ನಿಮಿಷ. ಆಶ್ಚರ್ಯದಿಂದ ನೋಡ್ತಿದ್ದ ಅಮ್ಮನಿಗೆ ಹೇಳಿದ್ದಳು. ರಾಧಿಕಾ ಒಳಹೋದಳು. ಸ್ವಲ್ಪ ಹೊತ್ತಿನ ನಂತರ ಕವಿತಾ ಎಲ್ಲರನ್ನೂ ಕರೆದಳು. ಕೇಕ್, ಇವತ್ತು ಯಾರು ಬರ್ತಡೇ? ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದನ್ನ ನೋಡಿ ಅತ್ತೆ ಕೇಳಿದ್ರು. ರಾಘವ್ ಹಾಗೂ ಪ್ರಜ್ವಲ್ ಕೂಡ ಕವಿತಾಳತ್ತ ಆಶ್ಚರ್ಯದಿಂದ ನೋಡ್ತಾ ಇದ್ರು. ಒಂದ್ ನಿಮಿಷ ಅಮ್ಮ, ನೀವಿಲ್ಲಿ ಬನ್ನಿ ಎಂದು ಕವಿತಾ ರಾಧಿಕಾಳ ಕೈ ಹಿಡಿದು ಅವಳನ್ನ ಡೈನಿಂಗ್ ಟೇಬಲ್ ಬಳಿ ಕರೆದುಕೊಂಡು ಹೋದಳು. ಅವಳ ಕೈಗೊಂದು ಚಾಕು ಕೊಟ್ಟು, ಅಮ್ಮ ಕೇಕ್ ಕಟ್ ಮಾಡಿ ಎಂದಳು. ಕವಿತಾಳ ಮಾತು ಕೇಳಿ ಅತ್ತೆ, ರಾಘವ್ ಹಾಗೂ ಪ್ರಜ್ವಲ್ ಆಶ್ಚರ್ಯದಿಂದ ಕವಿತಾಳನ್ನೇ ನೋಡತೊಡಗಿದ್ರು.
ಇವತ್ತು ನಮ್ಮಮ್ಮನ ಹುಟ್ಟಿದ ಹಬ್ಬ. ಅಂದರೆ ನಮ್ಮ ಅಮ್ಮನ ಕೆರಿಯರ್ನಲ್ಲಿ ಹೊಸ ಜನ್ಮದಿನ. ಎಲ್ಲರೂ ಆಶ್ಚರ್ಯದಿಂದ ಇರುವುದನ್ನು ಕಂಡು ಹೇಳಿದಳು. ಕೆರಿಯರ್ನ ಹೊಸ ಜನ್ಮದಿನ ಏನು ಹೇಳ್ತಿದ್ದೀಯಾ ಅಕ್ಕ? ಪ್ರಜ್ವಲ್ ಆಶ್ಚರ್ಯದಿಂದ ಕೇಳಿದ. ಹೌದು, ನಾನು ಸರಿಯಾಗಿ ಹೇಳ್ತಿದ್ದೀನಿ. ಇವತ್ತು ಅಮ್ಮನಿಗೆ ಆಫೀಸ್ನಲ್ಲಿ ಪ್ರಮೋಷನ್ ಸಿಕ್ಕಿದೆ. ಅವರು ಬ್ರಾಂಚ್ ಮ್ಯಾನೇಜರ್ ಆಗಿದ್ದಾರೆ. ಅಮ್ಮ ಪ್ಲೀಸ್, ಈ ಸಂತೋಷದ ಸಂದರ್ಭದಲ್ಲಿ ಕೇಕ್ ಕತ್ತರಿಸಿ ನಮ್ಮೆಲ್ಲರ ಬಾಯಿಯನ್ನು ಸಿಹಿ ಮಾಡಿ, ಕವಿತಾ ಅಮ್ಮನನ್ನು ಆಗ್ರಹಿಸಿದಳು. ಕಂಗ್ರ್ಯಾಚುಲೇಷನ್ಸ್ ಅಮ್ಮ, I am proud of you. Prajwal ಅಮ್ಮನನ್ನು ಒಪ್ಪಿಕೊಂಡು ಹೇಳ್ದ. ನಿನಗೆ ಪ್ರಮೋಷನ್ ಸಿಕ್ತು ಅಂತ ನನಗೆ ಹೇಳಲೇ ಇಲ್ಲ, ರಾಘವ್ ಹೇಳಿದ್ರು. ನೀವು ಬ್ಯುಸಿಯಾಗಿದ್ರಿ. ಕಂಗ್ರ್ಯಾಟ್ಸ್. ಯಾವಾಗ ರಿಪೋರ್ಟ್ ಮಾಡ್ಕೋತೀಯಾ? ನಾಳೆನೇ. ಕಂಗ್ರ್ಯಾಟ್ಸ್ ರಾಧಿಕಾ, ದೊಡ್ಡ ಪೋಸ್ಟ್, ದೊಡ್ಡ ಜವಾಬ್ದಾರಿ. ಆದರೆ ಆಫೀಸ್ ಕೆಲಸಗಳಲ್ಲೇ ಸದಾ ಮುಳುಗಿರಬೇಡ. ಮನೆಯಲ್ಲೂ ಸೊಸೆ ರೂಪದಲ್ಲಿ ನೀನು ಯಶಸ್ವಿ ಆಗಬೇಕು. ಅಮ್ಮ, ನೀವು ನಿಶ್ಚಿಂತರಾಗಿರಿ. ನಾನು ಆಫೀಸ್ನಲ್ಲಿ ಬ್ರಾಂಚ್ ಮ್ಯಾನೇಜರ್, ಮನೇಲಂತೂ ನಿಮ್ಮ ಸೊಸೆನೇ. ರಾಧಿಕಾ ಅತ್ತೆಯ ಕಾಲಿಗೆ ನಮಸ್ಕರಿಸುತ್ತಾ ಹೇಳಿದಳು. ನಾನು ಸುಮ್ಮನೆ ಹಾಗೆ ಹೇಳಿದ್ದು ರಾಧಿಕಾ. ನಿಜ ಹೇಳಬೇಕಂದ್ರೆ ನೀನು ಮನೆಯ ಜವಾಬ್ದಾರಿಗಳೆಲ್ಲದರ ಜೊತೆ ಹೊರಗಿನ ಜವಾಬ್ದಾರಿಗಳನ್ನು ಚೆನ್ನಾಗಿ ನಿಭಾಯಿಸಿದ್ದೀಯ. ಅದಕ್ಕೆ ನಿನ್ನ ಕೆಲಸ ಮೆಚ್ಚಿ ಪ್ರಮೋಷನ್ ಕೊಟ್ಟಿದ್ದಾರೆ. ನಿನ್ನ ಬಗ್ಗೆ ನನಗೆ ಹೆಮ್ಮೆ ಇದೆ. ನನಗೆ ನೀನು ಎಷ್ಟೊಂದು ಸೇವೆ ಮಾಡಿದ್ದೀಯ. ನನ್ನ ಮಗಳಿಂದಲೂ ಅಷ್ಟು ಮಾಡೋಕ್ಕೆ ಸಾಧ್ಯವಿಲ್ಲ. ಹಾಗೆ ಹೇಳ್ಬೇಡಿ ಅಮ್ಮ, ನೀವು ನನಗೂ ಅಮ್ಮನೇ. ಒಂದು ವೇಳೆ ನೀವು ಹೆಜ್ಜೆ ಹೆಜ್ಜೆಗೂ ನನಗೆ ಸಪೋರ್ಟ್ ಮಾಡದೇ ಇದ್ದಿದ್ರೆ ನನಗೆ ಯಶಸ್ಸು ಸಿಗ್ತಿರಲಿಲ್ಲ. ನನ್ನ ಕರ್ತವ್ಯಗಳನ್ನು ಸರಿಯಾಗಿ ನಿರ್ವಹಿಸೋಕ್ಕೆ ಆಗ್ತಿರಲಿಲ್ಲ. ಅಮ್ಮ ಕೇಕ್, ಕವಿತಾ ಹೇಳಿದಳು. ಬಂದೆ ಕವಿತಾ. ಅತ್ತೆ ಹಾಗೂ ಗಂಡನ ಕಣ್ಣುಗಳಲ್ಲಿ ತನ್ನ ಬಗ್ಗೆ ಹೆಮ್ಮೆಯ ಭಾವನೆ ಕಂಡು ರಾಧಿಕಾಳ ಮನದಲ್ಲಿ ಸೇರಿಕೊಂಡಿದ್ದ ಮಂಜು ಕರಗತೊಡಗಿತು. ಪ್ರತಿಯೊಂದು ಹೊಣೆಗಾರಿಕೆಯನ್ನು ನಿಭಾಯಿಸುತ್ತಾ ಹೋಗುವುದೇ ಅವಳ ಜೀವನದ ಗುರಿಯಾಗಿತ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.